ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಡಿಸೆಂಬರ್ 27ರಂದು ವಿವಿಧೆಡೆ ವಿದ್ಯುತ್ ವ್ಯತ್ಯಯ. ಡಿಸೆಂಬರ್ 27ರಂದು ಶುಕ್ರವಾರದಂದು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ 66 ಕೆವಿ ಉಪಕೇಂದ್ರದಿಂದ ತಳಗವಾರ ಚಿಂತಾಮಣಿಯ 66 ಕೆವಿ ಹಾಲಿ ಇರುವ ಕೈಯೋಟ್ ವಾಹಕದಿಂದ ಬ್ರೇಕ್ ವಾಹಕವಾಗಿ ಬದಲಾಯಿಸುವ ಕಾಮಗಾರಿಯನ್ನು ಬೃಹತ್ ಕಾಮಗಾರಿ ವಿಭಾಗ ಕೋಲಾರವರು ಕೈಗೆತ್ತಿಕೊಳ್ಳುವುದರಿಂದ ಚಿಂತಾಮಣಿ ತಾಲೂಕಿನ 66/11 ಕೆವಿ ಉಪ ವಿದ್ಯುತ್ ಕೇಂದ್ರದಿಂದ ವಿದ್ಯುತ್ ಸರಬರಾಜಾಗುವ ಹಲವು ಕಡೆ ವಿದ್ಯುತ್ ವ್ಯತ್ಯಯವಾಗಲಿದ್ದು, ಸಾರ್ವಜನಿಕರು ಸಹಕರಿಸುವಂತೆ ಬೆಂಗಳೂರು ವಿದ್ಯುತ್ ಕಂಪನಿಯ ಚಿಂತಾಮಣಿಯ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್, ವಾಣಿಜ್ಯ ಕಾರ್ಯ ಮತ್ತು ಪಾಲನಾದ ನಗರ ಉಪವಿಭಾಗದ ಡಿಜಿ ಶಿವಶಂಕರ್ ಪ್ರಕಟಣೆಯಲ್ಲಿ ಕೋರಿದ್ದಾರೆ. ನಗರದ 7 ಲೋಕಲ್ 2 ಫೀಡರ್ನ ಭಕ್ತಿನಗರ, ಸೊಣ್ಣಶೆಟ್ಟಹಳ್ಳಿ, ಮಾಳಪ್ಪಲ್ಲಿ, ಎನ್ಆರ್ ಬಡಾವಣೆ, ಗಜಾನನ ಸರ್ಕಲ್, ಎಂಜಿ ರಸ್ತೆ, ಟ್ಯಾಂಕ್ ಬಂಡ್ ರಸ್ತೆ, ಎನ್ಎನ್ಟಿ ಬಡಾವಣೆ, ಕೆಜೆಎನ್ ಲೇಔಟ್, ಶಾಂತಿನಗರ, ವೆಂಕಟಗಿರಿಕೋಟೆ, ಬಾಗೇಪಲ್ಲಿ ವೃತ್ತ, ತಿಮ್ಮಸಂದ್ರ ಮುಂತಾದ ಕೆಲವು ಭಾಗಗಳಲ್ಲಿ ವಿದ್ಯುತ್ ಸರಬರಾಜು ಇರುವುದಿಲ್ಲ. 11 ಲೋಕಲ್ 3 ಫೀಡರ್ನ ತಿಮ್ಮಸಂದ್ರ, ಕೋನಪಲ್ಲಿ, ಚೊಕ್ಕಳ್ಳಿ, ಬಿಂಗ್ಯಾನಹಳ್ಳಿ, ಉಪ್ಪರಪೇಟೆ ಮತ್ತು ಅಮಿಡಿಗಾನಹಳ್ಳಿ ಗ್ರಾಮಗಳ ತೋಟ ಮನೆಗಳಿಗೆ ಹಾಗೂ F-12 SVM ಫೀಡರ್ನ RK international school, Katamachanahalli gate area, Chinnasandra, Kavalganahalli, Doddahalli, Narayanahalli, Kailasagiri, Nallaguttahalli ಮತ್ತು F-14 orchid play ಮತ್ತು ಡೈರಿ ಫೀಡರ್ನ ಕಟಮಾಚನಹಳ್ಳಿ ಗೇಟ್ ಮತ್ತು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ವಿದ್ಯುತ್ ಸರಬರಾಜು ಇರುವುದಿಲ್ಲ. ಆದ್ದರಿಂದ ಸಾರ್ವಜನಿಕರು, ಗ್ರಾಹಕರು ಸಹಕರಿಸಬೇಕೆಂದು ಅವರು ಪ್ರಕಟಣೆಯ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ.